ಇವತ್ತು ಎಲ್ಲಿಗೆ ಹೋಗ್ತಾ ಇದೀವಪ್ಪ ಅಂತ ಅಂದ್ರೆ Sathyamangalam ಘಾಟು, ವೀರಪ್ಪನ್ ಇದ್ದಂತ ಜಾಗಕ್ಕೆ ನಾವು ಹೋಗ್ತಾ ಇರೋದು ಇವತ್ತು. ಘಾಟು ದಿಬ್ಬಂ ಘಾಟ್ ಅಂತ ಹೆಸರು ಕರೀತಾರೆ, Sathyamangalam ಅಂತ ಕರೀತಾರೆ ಆ ಘಾಟಿಗೆ. ಅದು ಏನಂತ ಅಂತ ಅಂದ್ರೆ ನಾವು ಇನ್ನೂ two hours three hours journey ಆಗುತ್ತೆ ಇಲ್ಲಿಂದ. ಹೋಗೋ ಹೊತ್ತಿಗೆ ಏನಾರ ನೈಟ್ ಆಗುತ್ತೆ ಅಂತ ಅಂದ್ರೆ ನಿಮಗೆ ಘಾಟ್ ತೋರ್ಸಕ್ಕಾಗಲ್ಲ. ನೋಡೋಣ, ಆದಷ್ಟು ಟ್ರೈ ಮಾಡಿ ಗಾಡಿ ಹೊಡಿತಾ ಇದೀವಿ. ಘಾಟು ನೋಡ್ಲೇ ತೋರಿಸ್ಲೇಬೇಕು ನಿಮಗೆ, ಪೂರ್ತಿ ವಿಡಿಯೋ ಮಾಡ್ಲೇಬೇಕು ಅಂತ. ಹಂಗೂ ಆಗ್ಲಿಲ್ಲ ಅಂತ ಅಂದ್ರೆ ಆ ಕಡೆಯಿಂದ ಬರ್ಬೇಕಾದ್ರೆ ಪೂರ್ತಿ ಅದು ವಿಡಿಯೋ ಮಾಡಿ ಅದನ್ನೇ ಸಪ್ರೇಟು ಇಪ್ಪತ್ತೇಳು turn ಏನಿದೆ ಆ ಇಪ್ಪತ್ತೇಳು turn ವಿಡಿಯೋನ ಸಮೇತ ಪೂರಾ ಡೀಟೇಲ್ ಸಮೇತ ಬಿಡ್ತೀನಿ. ಚೆಕ್ ಪೋಸ್ಟ್ ಎಲ್ಲೆಲ್ಲಿದೆ ಏನೇನಿದೆ ಎಲ್ಲ ಪ್ರತಿಯೊಂದು ನಿಮಗೆ ತೋರಿಸ್ಕೊಡ್ತೀನಿ. ಬನ್ನಿ ಮುಂದೆ ನೋಡೋಣ, ಆದಷ್ಟು ಟ್ರೈ ಮಾಡ್ತಾ ಇದೀವಿ. ಇದೊಂದು ಅಲ್ಟ್ರಾ ಗಾಡಿ ಒಂದು ನಮ್ ಜೊತೆಲೆ ಬರ್ತಾ ಇದೆ, ಯು ಪಿ ಇಂದ ಲೋಡ್ ಆಗಿರೋದು. ಆ ಏನಪ್ಪಾ ಅಂತ ಅಂದ್ರೆ ಎರಡು ಬೆಳ್ಳುಳ್ಳಿ ಲೋಡ್ ಮಾಡಿದೀವಿ. ಅವರು ಅವರು ಒಂದು ಟೈರ್ ಹೊಡೆದೋಗ್ಬಿಟ್ಟೈತೆ ಪಾಪ, ಏನು ಮಾಡಂಗಿಲ್ಲ. ಆ ಇನ್ನು ನಮ್ದು ಸ್ಟೆಪ್ ಇರೋದೊಂದಕ್ಕೆ ನಮ್ದೊಂದ್ ಜೊತೆ ಬಲ ಅನ್ನೋದೊಂದ್ ಕಾರಣಕ್ಕೆ ಬರ್ತಾವ್ರೆ. ಬನ್ನಿ ನೋಡೋಣ ಮುಂದೆ. ನೋಡಿ ಗುರು, ಹಂಗೆ ಒಳ್ಳೆ ವೆದರ್ ಸಖತ್ತಾಗಿ ಕಾಣ್ತೈತೆ. ಬನ್ನಿ ಮುಂದೆ ನೋಡೋಣ. ನೋಡಿ friends, ಇಲ್ಲಿ ಇಲ್ಲಿಂದ ಸಿಂಗಲ್ ರೋಡ್ ಸ್ಟಾರ್ಟ್ ಆದ್ರೆ ಹೆಚ್ಚು ಕಡಿಮೆ ಇದ್ರ ಗಂಟೆ ಹೋಗುತ್ತೆ. ಎಲ್ಲಿ ಗಂಟ ನಮ್ ಬಾರ್ಡರ್ ಗಂಟೆ ಇದೇ ಸೈಜ್ ರೋಡ್ ನೋಡಿ. ಆ ಕಡೆ ಆಪೋಸಿಟ್ ಒಂದ್ ಗಾಡಿ ಬಂತು ಅಂತ ಅಂದ್ರೆ ಒಂದೊಂದ್ ಗಾಡಿ ಪಾಸ್ ಆಗಕ್ಕೆ ಹಿಂಸೆ ಆಗುತ್ತೆ. ಆದ್ರೆ ಏನಿಲ್ಲ, ಏನ್ ಧೈರ್ಯ ಮಾಡಿ ಬಂದ್ ಧೈರ್ಯ ಮಾಡಿ ಹೊಡಿತೀವಿ ಇಲ್ಲಿ. ಇನ್ನೊಂದ್ ಏನಂತ ಅಂದ್ರೆ ಪೂರ್ತಿ ಆ, ಹೆಚ್ಚು ಕಡಿಮೆ ಇಲ್ಲಿಂದ ನಮ್ ಕರ್ನಾಟಕ ಚೆಕ್ ಪೋಸ್ಟ್ ಒಂದು ಹನ್ನೆರಡರಿಂದ ಹದಿನೈದು ಕಿಲೋಮೀಟರ್ ಗಂಟೆ ಆಗ್ಬೋದೇ ನಮ್ ಚೆಕ್ ಪೋಸ್ಟ್. ನಮ್ ಚೆಕ್ ಪೋಸ್ಟ್ ಗಂಟೆ ಇದೇ ಸೈಜ್ ರೋಡ್ ಇರೋದು. ಮತ್ತೆ ಮುಂದೆ ಏನಪ್ಪಾ ಅಂತ ಅಂದ್ರೆ ಮ- ಈಗ ಹೊಸ ರೋಡ್ ಮಾಡೋರೆ, ಮೊದ್ಲು ರೋಡ್ ಕಿತ್ತೋಗಿತ್ತು, ಈಗ ಮುಂದೆ ಹೊಸ ರೋಡ್ ಮಾಡೋರೆ. ಬನ್ನಿ ಅಲ್ಲಿ ನೋಡೋಣ, ಬಾರ್ಡರ್ ತೋರೋ ಬಾರ್ಡರ್ ತೋರಿಸಿ ನಿಮಗೆ ಈ ತರ ಈ ಯಾವ ಯಾವ ತರ ರೂಲ್ಸ್ ಮಾಡಿದ್ದಾರೆ ಅಂತ. ಬನ್ನಿ ಮುಂದೆ ನೋಡೋಣ. ಗೊತ್ತುವೆ ಆ ವೆದರ್ಗೆ ಹನಿ ಬೀಳ್ತಿರೋದ್ ಗೊತ್ತು, ಇಲ್ಲಿ ಗಿಡ ಮರಗಳು ಜಾಸ್ತಿ ಇರೋದ್ ಗೊತ್ತುವೆ, ನೋಡಕ್ಕೆ ಒಂಥರ ಖುಷಿ ಕಣ್ಣಿಂದ. ನಮ್ ಕರ್ನಾಟಕದಲ್ಲೇ ಇಂಥ ವೆದರ್ ಐತಲ್ಲ ಅಂತ ನೋಡಕ್ಕೆ ಎಷ್ಟು ಸಂತೋಷ ಆಗುತ್ತೆ ಅಂತ ಅಂದ್ರೆ ಆ, ಹೇಳ್ಕೋಬೇಕು ನಾವು ಕರ್ನಾಟಕದವರು, ನಮ್ದು ಹೆಮ್ಮೆ ಐತೆ ಈ ತರ ಪ್ಲೇಸ್ಗಳಿದಾವೆ ನಮ್ಮ ಕರ್ನಾಟಕದಲ್ಲಿ ಅಂತ. ಬೇರೆ ಟೂರಿಸ್ಟ್ ಮಾಡಕ್ ಇಲ್ಲಿ ಗಂಟ ಬರ್ತಾರಲ್ಲ, ಅದೇ ನಮ್ಗೆ ಹೆಮ್ಮೆ ಇರೋದು. ನೋಡ್ಗುರು ಹಂಗೆ ಇಲ್ಲಿ ಯಾವ ತರ ಹಳ್ಳಿ ಜೀವನನ ಯಾವ ತರ ಇಲ್ಲಿ ಈ ಕಾಡೊಳಗೆ ಐತೆ ಅಂತ ನೋಡ್ಗುರು. ದೊಡ್ಡ ಮೂಡ್ನಳ್ಳಿ ಅಂತ ಏನೋ ಊರ ಹೆಸರು ಇದೆ ಹೆಸರು. ನೋಡಿ ಹಂಗೆ ಹೆಂಗೆ ಐತೆ ವೆದರ್. ಬನ್ನಿ ಮುಂದೆ ನೋಡೋಣ.
ಇದು ನಮ್ಮ ಕರ್ನಾಟಕ ಚೆಕ್ ಪೋಸ್ಟು. ಇವಾಗ ರೂಲ್ಸ್ ಮಾಡವ್ರೆ ಪೂರ್ತಿ. ಇದೇನು ನೋಡ್ತಾ ಇದ್ರೆ ಇದು ಬ್ಯಾರಿಗೇಟ್ ಎಲ್ಲ ಅವಾಗ ಸ್ಟಾರ್ಟಿಂಗ್ ಯಾರು ಹಾಕ್ತೀರಿ, ಯಾರು ಗಾಡಿ ನಿಲ್ಲಿಸ್ತಾನೆ ಹೋಗ್ತಾರೆ ಅಂತ ಅಂದ್ಬಿಟ್ಟು ಗಾಡಿ ನಿಲ್ಲಿಸ್ಲಿ ಅಂದ್ಬಿಟ್ಟು ಬ್ಯಾರಿಗೇಟ್ ಹಾಕಿ ಅಲ್ಲಿ ಕಾಯ್ತಾ ಇರ್ತಾರೆ. ಇಲ್ಲಿ ಓವರ್ಲೋಡ್ ಹಾಕಂಗಿಲ್ಲ, ಏನಿಲ್ಲ. ಮಾಮೂಲಿ ಅಲ್ಲಿ ಏನು ರೂಲ್ಸ್ ಇರುತ್ತೆ ಆರ್ ಟಿ ಒ ರೂಲ್ಸು, ನೂರು ರೂಪಾಯಿನೋ ಇನ್ನೂರು ರೂಪಾಯಿನೋ ಇಸ್ಕೊತಿದ್ರು. ಈ ಸರಿ ಇನ್ನೂರು ರೂಪಾಯಿ ಇಸ್ಕೊಂಡಿದ್ದಾರೆ. ಆ ಇಲ್ಲಿಂದ ಮುಂದೆ ಹೋದರೆ ಇನ್ನೊಂದು ಚೆಕ್ ಪೋಸ್ಟ್ ಸಿಗುತ್ತೆ. ಕ ಇದೇ ಇದೇ ಚೆಕ್ ಪೋಸ್ಟ್ ನೋಡಿ. ಈ ಚೆಕ್ ಪೋಸ್ಟಿಂದ ಎಂಟ್ರಿ ಆದರೆ ನಾವು ತಮಿಳ್ನಾಡು ಕಡೆಗೆ. ಈಗ ಇಲ್ಲಿ ಮಿನಿಮಮ್ ಅಂತ ಅಂದರೆ ಈಗ ರೂಲ್ಸ್ ಆಗಿರೋದು ಏನಂತ ಅಂದರೆ ಎಂಟು ಗಂಟೆ ಒಳಗಡೆ, ಎಂಟು ಗಂಟೆ ಒಳಗಡೆ ಸಿಕ್ಸ್ ವೀಲ್ ಗಾಡಿಗಳು ಮಾತ್ರ ಬಂದರೆ ಬಿಡ್ತಾರೆ. ಇನ್ನು ಎಂಟು ಗಂಟೆ ಮೇಲ್ಗಡೆ ತರಕಾರಿ ಗಾಡಿಗಳು ಮಾತ್ರ ಬಿಡ್ತಾರೆ ಒಂಬತ್ತು ಗಂಟೆ ಗಂಟ.
ಮಿನಿಮಮ್ ಅಂತಂದ್ರೆ ಒಂಬತ್ತು ಗಂಟೆ ಒಂಬತ್ತುವರೆ ಗಂಟೆ ಸಣ್ಣ ಗಾಡಿ ಎಲ್ಲ ಬಿಡ್ತಾರೆ. ಮತ್ತು ಬೇರೆ ಗಾಡಿ ಯಾವಾಗಲೂ ಬಿಡಲ್ಲ. ಬೆಳಿಗ್ಗೆ ಆರು ಗಂಟೆ ಗಂಟೆ ಘಾಟ್ ಓಪನ್ ಇಲ್ಲ. ಇಲ್ಲಿ ಅವ್ರು ಏನು ನಿಂತವ್ರೆ ಅವರು ಫಾರೆಸ್ಟ್ ಆಫೀಸ್ನವರು. ಅವ್ರು ಫಾರೆಸ್ಟ್ ಕಡೆಯಿಂದ ರೂಲ್ಸ್ ಆಗಿರೋದು ಐವತ್ತು ರೂಪಾಯಿ ಕೊಟ್ಟು ಒಂದು ಟಿಕೆಟ್ ತಗೋಬೇಕು. ಆ ಟಿಕೆಟ್ ತಗೊಂಡು ಇಲ್ಲಿಂದ ಹೋಗ್ಬೇಕು. ಇದೇ ನೋಡಿ ಅವರು ಚೆಕ್ ಪೋಸ್ಟು. ಇಲ್ಲಿಂದ ಚೆಕ್ ಪೋಸ್ಟಿಂದ ಒಂದು ಟಿಕೆಟ್ ತಗೊಂಡು ಮುಂದೆ ಹೋಯ್ತಿದ್ದಂಗೆ ಇವ್ರು ನಿಂತಿದ್ದಾರಲ್ಲ ಇವರು, ಇದ್ರ ಮಕ್ಕಳು ಬರೀ ಇಪ್ಪತ್ತು ರೂಪಾಯಿ ದುಡ್ಡಿಗೆ ಕಾಯ್ತಾ ಇರ್ತಾರೆ. ಏ ಇಪ್ಪತ್ತು ರೂಪಾಯಿ ಕೊಡು, ಹಂಗೆ ಕೊಡು, ಇದು ಕೊಡು ಅಂತ ಎಲ್ಲ ಕೇಳ್ತಾರೆ. ನಾವು ಇವತ್ತವರೆಗೂ ಅವ್ರಿಗೇನು ಕೊಟ್ಟಿಲ್ಲ, ಕೊಡೋಕ್ಕೂ ಹೋಗಲ್ಲ. ನೀವು ಯಾರು ಕೊಡೋಕ್ಕೂ ಹೋಗಬೇಡಿ. ನಮ್ಮ ಡ್ರೈವರ್ಸ್ಗಳು ಯಾರು ಯಾರು ಕೊಡೋದು ಕೊಡೋ, ಎಲ್ಲೋ ಕೆಲವರು ಕೊಡ್ತಾರೆ ನಿಲ್ಲಿಸ್ಬಿಟ್ಟು ಏನು ಲೋಡು ಏನು ಲೋಡು ಅಂತ ಕೇಳ್ತಾಯಿದ್ರು. ನಮ್ದು ಈ ಬೆಳ್ಳುಳ್ಳಿ ಲೋಡ್ ಮಾಡಿದ್ದೀನಿ ಅಂತ ಹೇಳಿದೆ. ಮತ್ತು ಇಲ್ಲಿ ಮುಂದೆ ಒಬ್ಬ ನಿಂತವನೆ, ಅವನಂತೂ ಸಿಕ್ಕಾಪಟ್ಟೆ ಮಾತಾಡ್ದ. ಏ ನಿಮಗೆ ಬ್ಯಾರಿಗೇಟ್ ಎಳ್ದು ನಿಲ್ಲಿಸ್ಬೇಕು, ಅವಾಗ ಕೊಡ್ತೀರಾ ದುಡ್ಡು ಹಂಗೆ ಹಿಂಗೆ ಅಂತ ಅಂದ. ಅದಕ್ಕೆ ನಾನೇ ನೀನು ಪುಸ್ಕಟ್ಟೆ ಬಿಡಲ್ಲ ಬಿಡು, ನಾನು ರೋಡ್ ಟ್ಯಾಕ್ಸ್ ಕಟ್ಟೀನಿ ಅಂತ ಹೇಳ್ಬಿಟ್ಟು ಮುಂದೆ ಬಂದೆ. ಬನ್ನಿ ಇಲ್ಲಿಂದ ಮುಂದೆ ಹೋದರೆ ಇದ್ರ ಚೆಕ್.
ಗುರು ಇಲ್ಲಿಂದ ಈ ಚೆಕ್ ಪೋಸ್ಟ್ ಧಾರವಾಡ ಮುಂದೆ ಬಂತು ಅಂದ್ರೆ ತಮಿಳ್ನಾಡು ಎಂಟ್ರಿ ನಾವು ಪೂರ್ತಿ. ಇಲ್ಲಿಂದ ಇನ್ನೊಂದ್ ಸ್ವಲ್ಪ ದೂರ ಹೋದ್ರೆ ಇದೈತೆ ಒಂದು ಫಾರೆಸ್ಟ್ ಆರ್ಚ್. ಆ ಆರ್ಚ್ ಹತ್ರ ಇದ್ ಮಾಡ್ಕೋಬೇಕು. ಏನಪ್ಪಾ ಅಂದ್ರೆ ಅದು ತಮಿಳ್ನಾಡಿಗೆ ಎಂಟ್ರಿ ಆದಂಗೆ ಲೆಕ್ಕ. ಇದು ನಮ್ಮ ಈ ಫಾರೆಸ್ಟ್ ಗೆ ಈಗ ಹೊಸದಾಗಿ ಮಾಡಿರೋದು ಇದು. ಈ ಬಿಲ್ಲು ನೋಡ್ಕೊಳ್ಳಿ, ಈ ಬಿಲ್ಲು ಒಂದ್ ಗಾಡಿಗೆ ಐವತ್ತು ರೂಪಾಯಿ ಮಾಡೋರೆ. ಓವರ್ ಲೋಡ್ ಇರಂಗಿಲ್ಲ ಗುರು, ಹತ್ತೊಂಬತ್ತು ಟನ್ ಒಳಗಡೆ ಇರ್ಬೇಕು. ಹತ್ತೊಂಬತ್ತು ಟನ್ನು ಅಂತ ಅಂತಂದ್ರೆ ಗಾಡಿ ಸಮೇತ, ಗಾಡಿ ಏನೈತೆ, ಗಾಡಿ ಆರು ಟನ್ ಇರ್ಲಿ, ಏಳು ಟನ್ ಇರ್ಲಿ, ನಿನ್ ಮಾಲ್ ಹನ್ನೊಂದು ಟನ್ ತುಂಬಿ ಹನ್ನೆರಡು ಟನ್ ತುಂಬಿ, ಒಟ್ನಲ್ಲಿ ಹತ್ತೊಂಬತ್ತು ಟನ್ನಿಂದ ಒಳಗಡೆ ಇರ್ಬೇಕು. ಏನಕ್ಕೆ ಅಂತ ಅಂದ್ರೆ ಘಾಟಲ್ಲಿ ತುಂಬಾ ಪ್ರಾಣಿಗಳಿಗೆ ಹಿಂಸೆ ಐತೆ. ಇನ್ನೊಂದ್ ಏನಂತ ಅಂದ್ರೆ ಟ್ವೆಲ್ ವೀಲು ಟೆನ್ ವೀಲು ಗಾಡಿಗಳು ಯಾವನು ಬಿಡ್ತೇ ಇಲ್ಲ. ಆ ಇಲ್ಲಿ ಸಮಸ್ಯೆ ಆಗಿರೋದೊಂದು ಕಾರಣಕ್ಕೆ ಪ್ರಾಣಿಗಳಿಗೆ ತೊಂದರೆ ಆಗ್ಬಾರ್ದು ಅಂತ ಇದೊಂದು ರೂಲ್ಸ್ ಮಾಡಿದ್ದಾರೆ ಹೊಸದಾಗೆ. ಸುಮಾರು ಎರಡು ವರ್ಷ ಆಯ್ತು ಈ ರೂಲ್ಸ್ ಮಾಡಿ. ಈ ಬಿಲ್ಲು ಕೊಡಕ್ ಸ್ಟಾರ್ಟ್ ಮಾಡಿ ಎರಡು ವರ್ಷ ಐತೆ. ಬನ್ನಿ ಮುಂದೆ ನೋಡೋಣ. ಘಾಟ್ ಇದೆ ನಮ್ ಕರ್ನಾಟಕ ಇಲ್ಲಿಗೆ ಎಂಡು. ಇಲ್ಲಿ ನಿಂತಾಗೆ ತಮಿಳ್ನಾಡು ಅವಾಗ್ಲೇ ಹೇಳ್ದಂಗೆ ಅದೈತಲ್ಲ, ಇದೇ ಚೆಕ್ ಪೋಸ್ಟ್. ಇದು ಮಾಮೂಲಿ ಸಿಂಪಲ್ ಚೆಕ್ ಪೋಸ್ಟ್. ಏನಕ್ಕೆ ಅಂದ್ರೆ ಫಾರೆಸ್ಟ್ ಆಫೀಸ್ ಇದು ಚೆಕ್ ಪೋಸ್ಟ್. ಇಲ್ಲಿ ತಮಿಳ್ನಾಡು ಎಂಟ್ರಿ ಆಗೋದು. ಅಲ್ಲೇ ನೋಡಿ welcome to Tamil Nadu ಅಂತ ಹಾಕಿವ್ರೆ. ಬನ್ನಿ ಮುಂದೆ ಹೋಗೋಣ ಘಾಟಿಗೆ. friends ಇದೇ ಘಾಟ್ ಎಂಟ್ರೆನ್ಸ್ ನೋಡಿ. ಇಡೀ ಇಡೀ ಅರ್ಧ ತಮಿಳ್ನಾಡು ಏನೈತೆ ಅದು ಪ್ರತಿಯೊಂದು ಕಾಣುತ್ತೆ ಇಲ್ಲಿ ನೋಡಿ. ಹೆಂಗೆ ಪೂರ್ತಿ ಈಗ ನೋಡಿ ಕಾಣಿಸುತ್ತೆ. ಎಷ್ಟು ತಮಿಳ್ನಾಡು ಪ್ಲೇಸ್ ಐತೆ ಅಷ್ಟು ತಮಿಳ್ನಾಡು ಕಾಣುತ್ತೆ ನೋಡಿ. ಗಾಡಿ ಸ್ಲೋ ಮಾಡ್ತೀನಿ ಹಂಗೆ ಕಾಣಿಸ್ತೈತೆ ಎಲ್ರಿಗೂ ನೋಡಿ friends. ಇದೇ ಘಾಟ್. ಇನ್ನು ಟರ್ನಿಗೆ ಹೋಗಿಲ್ಲ ನಾವು. ಇಪ್ಪತ್ತೇಳು ಟರ್ನ್ ಇನ್ನೊಂದ್ ಸ್ವಲ್ಪ ದೂರದಲ್ಲಿ ಐತೆ. ಕೆಳಗಡೆಗೆ ಇಳಿಬೇಕು ಇನ್ನು ಒಂದ್ ಸ್ವಲ್ಪ ದೂರ ಹೋಗಿ ಇಳಿದು ಆ, ಆಮೇಲೆ ಟರ್ನ್ಗಳು ಸ್ಟಾರ್ಟ್ ಆಗುತ್ತೆ. ವೀರಪ್ಪನ್ ಇದ್ದಂತ ಕಾಡು ನೋಡಿ ಇದೆಯಾ, ಎಷ್ಟು ಇದೈತೆ ಅಂತ ನೋಡಿ. ಇಂಥ ಕಾಡೊಳಗೆ ವೀರಪ್ಪನ್ ಇದ್ದಿದ್ದು ಅಂದ್ರು ನಮ್ ಕರ್ನಾಟಕ ಪೊಲೀಸ್ಗಳು ಹಿಡ್ದಿದ್ದು ಸಾಧನೆ ಅನ್ಬೋದು. ಬನ್ನಿ ಹಂಗೆ ಒಂದೊಂದ್ ಟರ್ನ್ ಯಾವ ತರ ಇದೆ ಅಂತ ನಿಮಗೆ ತೋರಿಸ್ತೀನಿ. ಎಷ್ಟು ಮೋಸ್ಟ್ ಡೇಂಜರಸ್ ಟರ್ನ್ಗಳಿದಾವೆ ಇಲ್ಲಿ ನೋಡಿ. ಗಾಡಿ ಏನೋ ಟ್ರಬಲ್ ಐತೆ ಪಾಪ, ಇಲ್ಲಿ ಸೈಡ್ಗೆ ಹಾಕೊಂಡವ್ರೆ, ಏನು ಅಂತ ಗೊತ್ತಿಲ್ಲ. ಬನ್ನಿ ಇನ್ನೇ ಕಾಣ್ತಾ ಇರುತ್ತೆ ನಿಮಗೆ. ಟರ್ನಿಗೆ ಹೋದಾಗ ಸ್ಟಾರ್ಟ್ ಮಾಡ್ತೀನಿ ವಿಡಿಯೋ. ಬನ್ನಿ ನೋಡಿರಂತೆ ಟರ್ನ್. ಇದೇ ಫಸ್ಟ್ನೇ ಟರ್ನು. ಇಪ್ಪತ್ತೇಳು ಟರ್ನ್ ಇರೋದು ಅಂತ ಅಂದ್ರೆ ಇದೇ ಮೋಸ್ಟ್ ಡೇಂಜರಸ್ ಘಾಟ್ ಇದು.
ನೋಡಿ ಫಸ್ಟ್ ಟರ್ನಿಂದ ಯಾವ ತರ ಇದೆ ಘಾಟು, ಘಾಟ್ ಸೆಕ್ಷನ್ ಅಂತ ನೋಡಿ ಹೆಂಗೆ. ಹಾ ಫುಲ್ ಭಯ ಆಗುತ್ತೆ ಗುರು, ಏನ್ ಮಾಡ್ತೀರಾ, ಭಯ ಆದ್ರೂ ಮಾಡ್ಲೇ ಹೊಡಿಲೇಬೇಕು ಗಾಡಿನ. ಡ್ರೈವಿಂಗ್ ಅನ್ನೋ ವಿದ್ಯೆ ಕಲ್ತ ಮೇಲೆ ಇವೆಲ್ಲ ಲೆಕ್ಕನೇ ಇಟ್ಕೋಬಾರ್ದು ನಾವು. ಬನ್ನಿ ಎರಡನೇ ಟರ್ನ್ ತೋರಿಸ್ತೀನಿ ನೋಡಿ, ಇದೆ ಎರಡನೇ ಟರ್ನು. ಎಷ್ಟು ಡೇಂಜರ್, ಆಪೋಸಿಟ್ ಗಾಡಿ ಬರ್ತಾವೆ ಅಂತ ಅಂದ್ರೆ ಹಾರನ್ ಮಾಡ್ಬೇಕು, ಆಪೋಸಿಟ್ ಅವ್ರು ನಿಲ್ಲಿಸ್ಕೋತಾರೆ ಗಾಡಿನ. ಕಾರ್ನರ್ ಇದಾರೆ ಕೆಲವ್ರು ನಿಲ್ಸಲ್ಲ ಗಾಡಿನ. ನೋಡಿ ಎಷ್ಟು ಡೇಂಜರಸ್ ಐತೆ ಅಂತ ಘಾಟು. ನೀವೇ ನೋಡಿ ಹೆಂಗೆ ಕಾಣಿಸುತ್ತೆ. ಹಿಂಗೆ ಲಾರಿಯವರು ಹಿಂಗೆ ಹೇಳ್ತಾರೆ, ಈ ಕಡೆ ಆ ಕಡೆ ಈ ಕಡೆ ಗಾಡಿ ಎಳ್ಕೊಂಡ್ ಹೊಡಿಬೇಕು. ಒಂದ್ ಸೈಡು ಗಾಡಿಗಳು ಬರ್ತಾ ಇರ್ತವೆ, ನಿಲ್ಲಿಸ್ಕೋಬೇಕು. ಬನ್ನಿ ಮೂರನೇ ಟರ್ನ್ ನೋಡಿರಂತೆ. ಲೆಫ್ಟ್ ಸೈಡು ಏನೋ ಕುಸ್ಬಿಟ್ಟೈತೆ ಬ್ರಿಡ್ಜು, ಏನೋ ಹಾಕಿದಾರೆ, ಇನ್ನೂ ಅದನ್ನ ನೀಟಾಗಿ ರೆಡಿ ಮಾಡಿಲ್ಲ. ದಯವಿಟ್ಟು ಫಾರೆಸ್ಟ್ ಆಫೀಸರ್ಗಳಿಗೆ ರಿಕ್ವೆಸ್ಟ್ ಮಾಡ್ಕೊಳ್ಳೋದು ಏನಂತ ಅಂದ್ರೆ, ನಮ್ಮ ಘಾಟ್ ಸೆಕ್ಷನ್ ಅಲ್ಲಿ ನಮ್ಮ ಡ್ರೈವರ್ಸ್ಗಳಿಗೋಸ್ಕರ ಸೇಫ್ ಆಗಿ ಹೋಗೋಕ್ಕೋಸ್ಕರ ಏನಾರ ಒಂಚೂರು ಡ್ಯಾಮೇಜ್ ಆದ್ರೆ ಬೇಗ ರೆಸ್ಪಾನ್ಸ್ ಮಾಡಿ ಅದೊಂಚೂರು ಕ್ಲಿಯರ್ ಮಾಡ್ಕೊಡೋ ಅಂತ ಈ ವ್ಯವಸ್ಥೆ ಮಾಡ್ಕೊಟ್ರೆ ಸಾಕು ನಮಗೆ ಫಾರೆಸ್ಟ್ ಆಫೀಸರು. ಎಷ್ಟು ಗಾಡಿ ಅಪ್ಸ ಅಪ್ಸೈಡ್ ಆಯ್ತಾ ಗೊತ್ತಾ ಗುರು, ಇಲ್ಲಿ ಮೋಸ್ಟ್ ಡೇಂಜರಸ್ ಪ್ಲೇಸ್ ಘಾಟು ಇದು ಗುರು. ಗೂಗಲ್ friends, ಇದು ಮೂರನೇ ಟರ್ನು ಯಾವ ತರ ಇದೆ ನೋಡಿ ಹೆಂಗೆ ಟರ್ನ್, ಎಷ್ಟು ಮೋಸ್ಟ್ ಡೇಂಜರಸ್ ಪ್ಲೇಸು ವಿತ್ ಮತ್ತೆ ಘಾಟು ಅಂತ ಅಂದ್ರೆ ಇದು ಭಯಂಕರ ಹೆದರಿಕೆ ಆಗುತ್ತೆ. ನೀವು ಗೂಗಲ್ ಅಲ್ಲಿ ಸರ್ಚ್ ಮಾಡಿದ್ರೆ ಸಿಗುತ್ತೆ ನೋಡಿ ಒಂದ್ಸರಿ ಗೂಗಲ್ ಅಲ್ಲಿ Sathyamangalam ಅಂತ ಹೊಡೀರಿ, ತೋರ್ಸುತ್ತೆ ಘಾಟ್ ಸೆಕ್ಷನ್ ಯಾವ ತರ ಇದೆ, ಯಾವ ತರ ಇದೆ. ನಾಲ್ಕನೇ ಟರ್ನು ಮೋಸ್ಟ್ ಮೋಸ್ಟ್ ಡೇಂಜರಸ್. ಇನ್ನೂ ಇದೆ ಡಬಲ್ ಟರ್ನು, ಅದೊಂದು ಡಬಲ್ ಟರ್ನ್ ತೋರಿಸ್ತೀನಿ ಬನ್ನಿ ನಿಮಗೆ. ನೆಕ್ಸ್ಟ್ ಐದನೇ ಟರ್ನ್ ತೋರಿಸ್ತೀನಿ ಬನ್ನಿ ಯಾವ ತರ ಇದೆ ಅಂತ ನೋಡಿ ಹಂಗೆ. ಐದನೇ ಟರ್ನ್, ಐದಲ್ಲ ನಾಲ್ಕನೇ ಟರ್ನ್ ಇದೆ, ಇನ್ನು ಇಪ್ಪತ್ಮೂರು ಟರ್ನ್ ಇದೆ, ಇದು ನಾಲ್ಕನೇ ಟರ್ನ್ ಇದೆ, ಐದನೇ ಟರ್ನ್ ಅಲ್ಲ. ಬನ್ನಿ ಮುಂದೆ ನೋಡೋಣ, ಇನ್ನೂ ಇದೆ ಟರ್ನ್ಗಳಿದಾವೆ, ಬನ್ನಿ ತೋರಿಸ್ತೀನಿ ಯಾವ ತರ ಇದಾವೆ ಟರ್ನ್ಗಳನ್ನ ನೋಡಿ ಹಂಗೆ ಯಾವ ತರ ಇದೆ ಐದನೇ ಟರ್ನ್ ನೋಡಿ friends. ನಮ್ಮ K S R T C ಅಂತೂ ಇಲ್ಲಿ ನಾಯಿ ನಾಯಿ ಹೊಡೆದಂಗ್ ಹೊಡಿತಾರೆ. ಈ ಘಾಟ್ ಅನ್ನೋದೆಲ್ಲ ಅವ್ರಿಗೆ ಏನಂತ ಗೊತ್ತಿಲ್ಲ. ಈ ತಮಿಳ್ನಾಡು ಗಾಡಿಗಳು ನೋಡಿ ಇಲ್ಲಿ ಹೆಂಗವೆ, ಜಿಂಗ ಲಕ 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 ಬರೋ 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 ತರ ಇದೆ. ಆರನೇ ಟರ್ನು, ಆರನೇ ಟರ್ನು ಯಾವ ತರ ಇದೆ ನೋಡಿ. ಫುಲ್ಲು ಆ ಕಡೆಯಿಂದ ಗಾಡಿಗಳು ಬರ್ತಾವೆ, ಈ ಕಡೆಯಿಂದ ಇಳಿತಾ ಇದ್ದೀವಿ. ಅಯ್ಯೋ ಭಗವಂತ ದೇವ್ರೇ, ಎಲ್ಲ ನಿನ್ ಮೇಲೆ ಭಾರ ಕಣಪ್ಪ ಘಾಟ್ ಇಳಿಯ ಗಂಟ. ಬನ್ನಿ ಮುಂದೆ ನೋಡೋಣ ಏಳನೇ ಟರ್ನ. ಡಬಲ್ ಟರ್ನ್ ಇದು, ಏಳನೇದು double turn, full most dangerous turn ಇದು. ಎಷ್ಟು ಗಾಡಿ ಆಕ್ಸಿಡೆಂಟ್ ಆಗವೆ, ಎಷ್ಟು ಗಾಡಿ ಇದಾಗವೆ ಅನ್ನೋದು ಇವತ್ತರೆಗೂ ಗೊತ್ತಿಲ್ಲ ಈ ಘಾಟಲ್ಲಿ. ನೋಡಿ ಈ ಟರ್ನ್ ಅಲ್ಲಿ ಅಷ್ಟೊಂದು ಗಾಡಿ ಆಕ್ಸಿಡೆಂಟ್ ಆಗವೆ. ಫುಲ್ಲು ಎಷ್ಟು ಡೇಂಜರಸ್ ಘಾಟು ಅಂತ ಅಂದ್ರೆ ಇದು. ಡಬಲ್ ಟರ್ನ್ ಅಂದ್ರೆ ಯಾರು ಬೇಕಾದ್ರೆ ಹೇಳ್ತಾರೆ, ನಮ್ ಗಾಡಿಯವ್ರು ಕೇಳ್ಬೇಕು, ನಮ್ ಲಾರಿಯರ್ನ, ಎಷ್ಟು ಗಾಡಿ ಆಕ್ಸಿಡೆಂಟ್ ಆಗವೆ, ಎಷ್ಟು ಗಾಡಿ ಇದಾಗ್ಯವೆ ಅಂತ ಹೇಳಿ ಅಂತ ಅಂದ್ರೆ. ಬನ್ನಿ ಎಂಟನೇ ಟರ್ನ್ ನೋಡೋಣ.
ಎಂಟನೇ ಟರ್ನ್ ಇದು. ಯಾವ ತರ ಈ ಚಿಕ್ಕ ಟರ್ನು, ಚಿಕ್ಕ ಟರ್ನಲ್ಲಿ ಹಿಂಗಾಗೈತೆ. ಈ ಕಡೆ ಬರ್ತಾರೆ, ಆ ಕಡೆ ಹೋಯ್ತಾರೆ ನಮ್ ಲಾರಿ ಡ್ರೈವರ್ಗಳು. ಅವ್ರ ಯಾವ ಕಡೆ ಹೋಗ್ಬೇಕನ್ಸುತ್ತೆ ಆ ಕಡೆಲ್ಲೇ ಹೋಯ್ತಾರೆ. ಅವ್ರಿಗೆ ಮನ್ಸು ಆ ಕಡೆ ಬರ್ತದೆ, ಆ ಕಡೆ ಹೊಡಿತಾರೆ. ಇಲ್ಲಿ ಬನ್ನಿ ಮುಂದೆ ನೋಡೋಣ ಒಂಬತ್ತನೇ ಟರ್ನ್. ಏನ್ ಚಿಕ್ಕ ಟರ್ನ್ ಇದು, ಏನೈತೆ ಇದು ಒಂಬತ್ತನೇ ಟರ್ನು. ಇಷ್ಟೇ ಚಿಕ್ಕ ನೋಡಿ, ಇಷ್ಟೇ ಮುಗೀತು. ಇನ್ನು ಹತ್ತನೇ ಟರ್ನ್ ತೋರಿಸ್ತೇನೆ ನಿಮಗೆ. ಇದು ಹತ್ತನೇ ಟರ್ನ್ ಇದು. ಅದು ಒಂಬತ್ತನೇ ಟರ್ನ್ ಏನೈತೆ ಅದೇನು ಅಷ್ಟೊಂದೇನಿಲ್ಲ ಘಾಟ್ ಅದು. ಇದು ಟರ್ನು, ಇದು ಹತ್ತನೇ ಟರ್ನ್ ಮಾತ್ರ ಹಿಂಗೆ ಕಾಣಿಸುತ್ತೆ ನಿಮಗೆ. ತಮಿಳ್ನಾಡು ಪೂರ್ತಿ ಈ ಈ ಭಾಗ ಏನೈತೆ ಅಷ್ಟು ಈ ಭಾಗ ತುದಿಲ್ ನಿಂತ್ಕೊಂಡು ನೋಡಿದ್ರೆ ಅಷ್ಟು ತಮಿಳ್ನಾಡು ಕಾಣುತ್ತೆ. ಈ ಒಂದ್ ಸೈಡ್ ಮ್ಯಾಪ್ ಅಲ್ಲಿ ಎಷ್ಟು ಇಲ್ಲಿಂದ Sathyamangalam ಜಾಗದಿಂದ ಈ ಸರೌಂಡಿಂಗ್ ಏನೈತೆ ಅಷ್ಟು ಭಾಗನೂ ಕಾಣುತ್ತೆ ಘಾಟು. ನೋಡಿ ನೆಕ್ಸ್ಟ್ ಸಿಗ್ತಿರೋದೇ ಹನ್ನೊಂದು ಹನ್ನೊಂದನೇ ಟರ್ನ್ ಇದು. ನೋಡಿ ಇದು ಹನ್ನೊಂದನೇ ಟರ್ನ್ ಇದು. ಇಲ್ಲೇ ಸಿಂ ಸಿಂಪಲ್ ಆಗಿ ಹನ್ನೊಂದನೇ ಟರ್ನು. ಆದ್ರೆ ಘಾಟಿ ರೋಡ್ ಮೊದ್ಲು ಒಂದ್ ಸ್ವಲ್ಪ ಕಿತ್ತೋಗಿತ್ತು. ನಾವು ನಮ್ಮ ನಾವು ಹುಟ್ಟೇ ಇರ್ಲಿಲ್ಲ ಇನ್ನು. ಅದು ಶತ ಶತಮಾನಗಳಲ್ಲಿ ಶತಮಾನಗಳಲ್ಲಿ ಆಗಿದಂತ ಘಾಟಿದು. ಅವಾಗ ರೋಡ್ ಎಲ್ಲ ಕಿತ್ತೋಗಿತ್ತು. ಒಂದ್ ಯಾವ್ದೋ ಒಂದ್ ವಿಡಿಯೋದಲ್ಲಿ ನಾನು ನೋಡಿದ್ದೆ, ಬಸ್ ಡ್ರೈವರ್ ಅಪಘಾತ ಆಗಿರೋದು ಈ ರೋಡಲ್ಲಿ. ಅದು ಯಾವ್ದೋ ವಿಡಿಯೋ ಫಿಲಂ ತೆಗ್ದಿರೋದು ಅನ್ಸುತ್ತೆ ಅದು. ಸುಮಾರು ಒಂದು ರಾಜ್ಕುಮಾರ್ ಮೂವಿಲಿ ಮೂವಿ ನೋಡಿದಂತ ವಿಡಿಯೋ ಅದು. ನಾನು ನೋಡಿ ನೆಕ್ಸ್ಟ್ ಸಿಗ್ತಾ ಇರೋದು ಹನ್ನೆರಡನೇ ಟರ್ನ್ ಇದು. ಇವ್ರು ನಮ್ K S R T C ಅದೇನಪ್ಪ ಗಾಡಿನೇ ನಿಲ್ಲಿಸ್ಕೊಂಡು ಹೋಗಲ್ಲ. ಏನ್ ಇವ್ರ ಅಪ್ಪನ ಮನೆ ಆಸ್ತಿ ಏನಂಗ್ ಆಡ್ದಾರಪ್ಪ. ನಿಲ್ಲಿಸ್ಕೋಬೇಕು. ಲಾರಿಯರ್ಗೆ ಒಂಚೂರು ರೆಸ್ಪೆಕ್ಟ್ ಕೊಡೋದು ಕಲೀಬೇಕು. ಲಾರಿಯರ್ಗೆ ಒಂಚೂರು ರೆಸ್ಪೆಕ್ಟ್ ಕೊಡೋದು ಕಲ್ತ್ಕೊಂಡ್ರೆ ಒಳ್ಳೇದಾಗ್ತಿ. ಏನ್ ಹೀನಾಯಮಾನವಾಗಿ ಗಾಡಿ ಎಳಿತಾರೆ, ಹೆಂಗ್ ಬೇಕು ಹಂಗ್ ಗಾಡಿ ಎಳಿತಾರೆ. ಏನ್ ಅವ್ರೊಬ್ರೇ ಗಾಡಿ ಓಡ್ತಾರೆ, ನಾವೇನ್ ಡ್ರೈವರ್ಗಳಲ್ವಾ, ಅವ್ರೊಬ್ರೇ ಡ್ರೈವರ್ಗಳು. ನೋಡಿ ಇದು ಹನ್ನೆರಡನೇ ಟರ್ನ್ ಇದು ಕಾಣಿಸ್ತಾ ನೋಡಿ. ಹನ್ನೆರಡನೇ ಟರ್ನು ಎಷ್ಟು ಸಿಂಪಲ್ ಆಗೈತಿ. ಏನ್ ಸಿಂಪಲ್ ಅಂತ ನಮಗೆ ಅನ್ಸುತ್ತೆ, ನಿಮಗ್ ನೋಡಿದವ್ರಿಗೆ ಬಾ ಓ ಹಿಂಗೈತಲ್ಲಪ್ಪ ಘಾಟು ಅನ್ಸುತ್ತೆ. ಬನ್ನಿ ಹದಿಮೂರನೇ ಟರ್ನ್ ತೋರಿಸ್ತೀನಿ. ಹದಿಮೂರನೇ ಟರ್ನ್ ಇದು. ಹದಿಮೂರು ಹದಿನಾಲ್ಕು, ಇನ್ನು ಹದಿನಾಲ್ಕು ಟರ್ನ್ ಇದಾವೆ. ಇದು ಹದಿಮೂರನೇ ಟರ್ನ್ ಇದು. ಬನ್ನಿ ಇದು ನೋಡಿ. ಏನ್ ನನ್ನ ಮಕ್ಳು ಈ ಬುಲೋರದವ್ರು ಏನ್ ಸಾಯ್ತಾರೆ ಗುರು ಇಲ್ಲಿ. ನಾವ್ ಆರು ನೋಡ್ಕೊಂಡ್ ಗಾಡಿ ಇಳಿಸ ಘಾಟ್ ಇಳಿಸ ಮತ್ ಬಂತಾನೆ ನಾವ್ ತಿರ್ಗಿ ಆರು ನೋಡ್ಕೊಂಡು ನುಗ್ತಾವನೆ. ಏನ್ ನನ್ ಮಕ್ಕಳು ಅದೇ ಏನ್ ಬೇಜಾರ್ ಮಾಡಾಕ್ತಾರೆ ಒಂದೊಂದ್ ಟೈಮು. ಒಂದೊಂದ್ ಟೈಮ್ ಎಷ್ಟು ಶಿಸ್ತಿನ ಸಿಪಾಯಿ ತರ ಹೋಯ್ತಾರೆ. ಇದು ನೋಡಿ, ಇದು ಹದಿನಾಲ್ಕನೇ ಟರ್ನ್ ಇದು. ಹದಿನಾಲ್ಕನೇ ಟರ್ನ್ ಅದು ಹಣ ಹದಿಮೂರನೇ ಟರ್ನ್ ಕಾಣ್ತೈತಲ್ಲ ಅಣ್ಣ ಅಂತ ಅಂದ್ಬಿಡಿ. ಇನ್ನು ಹದಿಮೂರು ಟರ್ನ್ ಹದಿಮೂರು ಟರ್ನ್ ಇದಾವೆ ಇಳಿಸ್ಬೇಕು ಅನ್ನೋದು ಗ್ರಾಸ್ಗಳು. ಅದಕ್ಕೆ ಹದಿಮೂರು ಕ್ರಾಸ್ ಇದಾವೆ ಅಂತ ತೋರಿಸ್ತಿರೋದು ಅದು. ಇನ್ ನೆಕ್ಸ್ಟ್ ಕಾಣೋದಲ್ಲಿ ಹದಿಮೂರು ಹದಿನಾಲ್ಕನೇದು ಇದು.
ಬನ್ನಿ, ಹದಿನಾಲ್ಕು ಅಂತ ಅಂದ್ರೆ ಇನ್ನ ಹನ್ನೆರಡು ಟರ್ನ್ ಉಳ್ಕೋತೇವೆ ನೋಡಿ, ನಿಮಗೆ ತೋರಿಸ್ತೀನಿ. ಇದು ಹದಿನಾಲ್ಕನೇ ಟರ್ನ್ ನೋಡಿ, ಹದಿನಾಲ್ಕನೇ ಟರ್ನು ಸಿಂಪಲ್ ಆಗಿ ಇಳಿಸ್ಕೊಂಡು ಹೋಗ್ತಾ ಇದೀವಿ. ಲೈನರ್ಗಳು ಮಾತ್ರ ಸಿಕ್ಕಾಪಟ್ಟೆ ಸ್ಮೆಲ್ ಬರ್ತಾವೆ, ಏನ್ ಮಾಡೋದು? ನಮ್ಮ ಓನರ್ ಬೇರೆ ಫೋನ್ ಮಾಡಿ ಅಣ್ಣ ಫಸ್ಟ್ನೇ ಗೇರನ್ನು ಇಳಿಸಿ, ಆ, ಗಾಡಿ ಒಂಚೂರು ಕಂಟ್ರೋಲ್ ಸಿಗಲ್ಲ ಅಂತ ಅಂದ್ರು. ನಾವು ಫಸ್ಟ್ನೇ ಗೇರು ಸೆಕೆಂಡ್ನೇ ಗೇರ್ಗೆ ಹಾಕಿದ್ದು. ಹದಿನಾರನೇ ಟರ್ನ್ ಇದು. ಏನಾಯ್ತು ಇದು ಹದಿನಾರನೇ ಟರ್ನು, ಹದಿನಾರನೇ ಟರ್ನು ಅಷ್ಟೊಂದೇನು ಸಿಂಪಲ್ ಆಗಿ ಏನು ಇಳಿತಾ ಇಳಿತಾ ಅಷ್ಟೊಂದೇನು ಇದಾಗಲ್ಲ. ಆ, ಇನ್ನು ಹದಿನೇಳನೇ ಟರ್ನು ನೋಡಮ್ಮ ನಿಮ್ಗೆ. ನೋಡಿ ಕೆಳಗಡೆ ಆಕ್ಸಿಡೆಂಟ್ ಆಯ್ತೇನೋ ಗೊತ್ತಿಲ್ಲ, ಆಂಬುಲೆನ್ಸ್ ಹೋಯ್ತು, ಗಾಡಿಗಳು ಫುಲ್ ಜಾಮ್ ಆಗ್ಬಿಟ್ಟವೆ ಇಲ್ಲಿ ಹದಿನೇಳನೇ ಟರ್ನಲ್ಲಿ. ಆ ನೋಡಿ ಹೆಂಗೆ ಹೆಂಗ್ ಕಾಣೋದು. ಹದಿನೇಳನೇ ಟರ್ನಲ್ಲಿ ಫುಲ್ ಜಾಮ್ ಆಗಿ ನಾವು ನಿಂತ್ಕೊಬಿಟ್ಟಿದೀವಿ. ಅಲ್ಲಿ ಇದ್ರಲ್ಲಿ ಏನಪ್ಪಾ ಅಂದ್ರೆ ಇದರಿಂದ ಕೆಳಗಡೆ ಫುಲ್ಲು ಏನಾಯ್ತೆ ಅಂತ ಗೊತ್ತಿಲ್ಲ ಸಮಸ್ಯೆ, ಗಾಡಿಗಳೆಲ್ಲ ಜಾಮ್ ಆಗಿದೆ, ಈಗ ಹತ್ತಿದಾವೆ. ಇನ್ನು ಕೆಳಗಡೆ ಜಾಮ್ ಆದಂಗೆ ಕಾಣ್ತಾ ಐತೆ. ಬನ್ನಿ ನೋಡೋಣ ಮುಂದೆ. ನೋಡಿ ಇದು ಹತ್ತೊಂಬತ್ತನೇ ಟರ್ನ್ ಇದು, ಅಲ್ಲ ಹದಿನೆಂಟು ಹದಿನೆಂಟನೇ ಟರ್ನ್ ಇದು. ಏನೈತೆ ಹದಿನೆಂಟನೇ ಟರ್ನು, ಇನ್ನು ಒಂಬತ್ತು ಟರ್ನ್ ಇದಾವೆ. ಗಾಡಿ ಕಟ್ಟಾಯ್ತಲ್ಲ ನೋಡಿ ಇಲ್ಲಿ ನಮ್ಮ ಇವರೇ ರಮೇಶ್ ಅಣ್ಣ ಅವರು ಇಳಿಸ್ತವ್ರೆ. ಲಾಂಗಾಗಿ ಎಳ್ಕೊಳ್ಳೋದು ಬಿಟ್ಬಿಟ್ಟು ಅದ್ರ ಪಕ್ಕಕ್ಕೆ ಹೋಗೋರೆ. ಆದ್ರೆ ಹೆವಿ ಡ್ರೈವರ್ ಮಾತ್ರ ಅವರು. ಬನ್ನಿ ಇಲ್ಲಿ ಮುಂದೆ ಹತ್ತೊಂಬತ್ತನೇ ಟರ್ನ್ ತೋರಿಸ್ತೀನಿ ನಿಮಗೆ. ಹೆಂಗೈತೆ ನೋಡ್ರಣ. ಇಲ್ಲಿ ದಡಿಗೆ ಹೋಗಿ ಇಳಿಸ್ಬೇಕಣ್ಣ ಹತ್ತೊಂಬತ್ತನೇ ಟರ್ನ್. ನಾವು ಬೀಜ ಎಲ್ಲ ಬಾಯಿ ಬಂದಂಗೈತೆ ಕಣ. ಏನ್ ಮಾಡ್ತೀರಣ್ಣ, ಭಯ ಆಗುತ್ತೆ. ಆದ್ರೂ ಗಟ್ಟಿ ಗುಂಡಿಗೆ ಅಂತಾರಲ್ಲ ಡ್ರೈವರ್ಗಳಿಗೆ, ಅದು ನಮಗಿದೆ. ಬನ್ನಿ ನೆಕ್ಸ್ಟ್ ಹತ್ತೊಂಬತ್ತನೇ ಟರ್ನು ತೋರಿಸ್ತೀನಿ ನಿಮಗೆ ಹೆಂಗೈತೆ ಅಂತ. ನೋಡಿ ಇದೆ ಹತ್ತೊಂಬತ್ತನೇ ಟರ್ನು, ನೋಡ್ಕೊಳ್ಳಿ ಯಾವ ರೇಂಜಿಗಿದೆ ಹತ್ತೊಂಬತ್ತನೇ ಟರ್ನ್ ಅಂತ. ನೋಡಿ ಇದು ಯಾವ್ದೋ ಒಂದು ಗಾಡಿ ಅಪ್ಸೈಡ್ ಆಗ್ಬಿಟ್ಟೈತೆ, ಪಾಪ ಡ್ರೈವರ್ಗೆ ಏನೋ ಆಗ್ದೋಗಿರ್ ಸಾಕಣಪ್ಪ ಭಗವಂತ, ಕಂಟ್ರೋಲ್ ಸಿಗ್ದೇನೆ ಆಗಿರೋದು ಇದು. ನೋಡಿ ಎಷ್ಟು ಹಾರನ್ ಮಾಡಿದ್ರು ಬರ್ತಾನೆ ಇರ್ತಾರೆ. ಏನ್ರಣ್ಣ ಏನ್ರಣ್ಣ ಜಿಂಗಾಲಗ. ನೋಡಿ ಇದು ಇಪ್ಪತ್ತನೇ ಟರ್ನು, ಗಾಡಿ ಯಾವ್ದೋ ಪಂಬೆ ಮಾತ್ರ ಬಿದ್ದೋಗ್ಬಿಟ್ಟೈತೆ, ಯಾವ್ದೋ ಗಾಡಿ ಟಚ್ ಆಗಿ ಲಾರಿ ಪಾರಿ ಟಚ್ ಆಗಿ ಮುರ್ಕೊಂಡಿರ್ತವೆ. ಇಪ್ಪತ್ತನೇ ಟರ್ನು ನೋಡಿ ಬ್ರದರ್ಸು ಹೆಂಗಿದೆ ನೋಡಿ ಗುರು. ನೋಡಿ ಇಪ್ಪತ್ತನೇ ಟರ್ನ್ ಇದು. ಬನ್ನಿ ಇಪ್ಪತ್ತೊಂದನೇ ಟರ್ನು ಸಮೇತ ತೋರಿಸ್ತೀನಿ. ಇನ್ನು ಮುಂದಕ್ಕೆ ಹೋದ್ರೆ ಇಪ್ಪತ್ತೊಂದನೇ ಟರ್ನ್ ಇಲ್ಲಿ ಡೌನ್ ಇಳಿದ್ಬಿಟ್ಟು ಮತ್ತೆ ಲೆಫ್ಟ್ ಹೊಡೆದ್ರೆ ಇಪ್ಪತ್ತೊಂದನೇ ಟರ್ನು. ನೋಡಿ ಹೆಂಗೆ ತಮಿಳ್ನಾಡು ಹೆಂಗ್ ಕಾಣುತ್ತೆ ಹೆಂಗೆ ಹಿಂಗ ಲಕ ಲಕ. ಇಪ್ಪತ್ತೊಂದನೇ ಟರ್ನ್ ಇದು. ಎಷ್ಟು ಡೇಂಜರ್ ಟರ್ನ್ ಅಂದ್ರೆ ಇದು, ಗಾಡಿನೇ ಕಟ್ಟಾಗಲ್ಲ ಗುರು, ಫುಲ್ ಡೆಡ್ ಎಂಡ್ ಹೋಗಿ ಎಳ್ಕೋಬೇಕು ಪೂರ್ತಿಯ. ನೋಡ್ ಗುರು ಯಾವ ತರ ಐತಿ ಇಪ್ಪತ್ತೊಂದನೇ ಟರ್ನು.
ಬನ್ನಿ ಇಪ್ಪತ್ತೆರಡನೇ ಟರ್ನು ತೋರಿಸ್ತೀನಿ ನಿಮಗೆ. ಇನ್ನು ಹೋಯ್ತಾ ಹೋಯ್ತಾ ಟರ್ನ್ಗಳೇನು ಅಷ್ಟೇನು ಟರ್ನು ಅನ್ಸಲ್ಲ. ಬನ್ನಿ ನೋಡಿರ ಅಂತ ಇಪ್ಪತ್ತೆರಡನೇ ಟರ್ನ್ ನೋಡಿ, ಇದು ಇಪ್ಪತ್ತೆರಡನೇ ಟರ್ನು. ಇದೇನು ಅಷ್ಟೇನು ಟರ್ನು ಅನ್ಸಲ್ಲ. ಇನ್ನು ಹೋಯ್ತಾ ಹೋಯ್ತಾ ಪೂರ್ತಿ ಹೀಗೆ ಈ ಸಿಂಪಲ್ ಆಗಿ ಇದು ಹೆಂಗೈತೆ ಹಂಗೆ ಇರ್ತದೆ ಇಪ್ಪತ್ತೆರಡನೇ ಟರ್ನು. ಇನ್ನ ಇಪ್ಪತ್ತೊಂದು ಟರ್ನು ಗಂಟ ಅದೇ ತರ ನಾನು ಯಾವ ವಿಡಿಯೋದಲ್ಲಿ ನೋಡ್ತಿರಲ್ಲ ಸೇಮ್ ಅದೇ ತರ ಟರ್ನು ಪೂರ್ತಿ. ಇನ್ನು ನಮಗೆ ಇಲ್ಲಿ ನೋಡೋದಕ್ಕಿಂತ ನಿಮಗೆ ಪೂರ್ತಿ ಅಷ್ಟು ಕಾಣುತ್ತೆ ಇಲ್ಲೋ ಗೊತ್ತಿಲ್ಲ, ಅಂದ್ರೆ ಟ್ರೈ ಮಾಡಿ ವಿಡಿಯೋ ಮಾಡಿದೀವಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ friends. ನೀವು ಬೆಳೆಸ್ತೀರ ಅನ್ನೋದೊಂದು ನನಗೆ ನಂಬಿಕೆ ಐತೆ. ಬೆಳೆಸ್ಬೇಕು ಬಡವ್ರ ಮನೆ ಮಕ್ಕಳನ್ನ ನೀವು ದಯವಿಟ್ಟು ಎಲ್ಲಾರನ್ನೂ ಬೆಳೆಸ್ತೀರಾ. ನಮ್ಮ ಕನ್ನಡಿಗರ ನಾನು ಹಾಸನ್ ಹುಡುಗ, ನನ್ನನ್ನು ಬೆಳೆಸಿ. ಇದು ಇಪ್ಪತ್ತ್ ಮೂರನೇ ಟರ್ನು ನೋಡಿ, ಇದು ತೋರಿಸಿ ಮತ್ತೆ ಇಪ್ಪತ್ತ್ ಮೂರನೇ ಟರ್ನು ನೋಡಿ, ಇದು ಇಪ್ಪತ್ತ್ ಮೂರನೇ ಟರ್ನು. ಇದು ಸಿಂಪಲ್, ಮಾಮೂಲಿ ಮಾಮೂಲಿ ಇಳಿತೀವಲ್ಲ ಅದೇ ತರ ಇಪ್ಪತ್ತ್ ಮೂರನೇ ಟರ್ನ್ ಇದು. ನೆಕ್ಸ್ಟ್ ಇಪ್ಪತ್ನಾಲ್ಕನೇ ಟರ್ನು. ಇನ್ನ ಮೂರ್ ಟರ್ನು ಸಿಂಪಲ್ ಆಗಿದೆ. ಮೂರು ಇಪ್ಪತ್ನಾಲ್ಕನೇ ಟರ್ನ್ ಇನ್ ಮೂರ್ ಟರ್ನ್ ಇದೆ. ಆ ಅವೇನು ಅಷ್ಟೇನು ಅಲ್ಲಿ ಇಳಿದ್ವಲ್ಲ ಇಪ್ಪತ್ತ ಮೂರನೇ ಟರ್ನ್ ಇಳಿದ್ವಲ್ಲ ಆ ತರ ಐತೆ ಎಲ್ಲ. ಬನ್ನಿ ನೋಡಿ friends, ಇದು ಇಪ್ಪತ್ನಾಲ್ಕನೇ ಟರ್ನು. ಅಷ್ಟೇನು ಇದಿಲ್ಲ ಟರ್ನು. ಅದ್ ನಮ್ಮ ಅಲ್ಟ್ರಾ ಗಾಡಿ ನಮ್ ಜೊತೆಲೆ ಬರ್ತೈತೆ. ಅವ್ರಿಗೆ ತಿರು ತಿರುಪೂರ್ಗೆ ಲೋಡ ತಿರುಪೂರಿಗೆ ಅಂತ ಹೇಳೋರೆ, ಎರಡು ಕೊಯಮತ್ತೂರಿಗೆ ಅಂತ ಹೇಳಿದ್ರು, ತಿರುಪೂರಿಗೆ ಅಂತ ಹೇಳೋರೆ. ಅವ್ರು ನಮ್ ಮುಂದೆ ಇಳಿಸ್ತಾವ್ರೆ, ನಾವ್ ಹಿಂದೆ ಇಳಿಸ್ತಾ ಇದೀವಿ. ಇಪ್ಪತ್ತೈದನೇ ಟರ್ನ್ ನೋಡಿ ತೋರಿಸ್ತೀನಿ ಬನ್ನಿ ನಿಮಗೆ. ಇದು ಇಪ್ಪತ್ತೈದನೇ ಟರ್ನ್ ನೋಡಿ friends, ಇಪ್ಪತ್ತೈದನೇ ಟರ್ನ್ ಇದು. ನಮ್ದು ಗಾಡಿ ಪೂರ್ತಿ ಹೊಗೆ ಬರ್ತೈತೆ, ಅವ್ರ ಒಂಚೂರು ಹೊಗೆ ಬರ್ತಿಲ್ಲ. ಏನಪ್ಪ ಈಚರ್ಗಳಲ್ಲಿ. ನಾವು ಇಂಜಿನ್ ಬ್ರೇಕ್ ಎಲ್ಲ ಆನ್ ಮಾಡ್ಕೊಂಡು ಗಾಡಿ ಇಳಿಸಿದೀವಿ ನೋಡಿ. ಕಾರ್ನ ಕಾರ್ನ ನೋಡಿ, ಇವನು ಆರ್ಜೆ ಗಾಡಿ ಬೋಳಿ ಮಗಂಗ ನಮ್ಮಂಗ್ ಗಾಡಿ ಇಳ್ಸಕ್ ಘಾಟಲ್ಲಿ ಲಾಂಗ ಹೇಳ್ಕತ್ತಾರೆ, ಪಕ್ಕಕ್ಕೆ ಬರ್ತಾನಲ್ಲ ಬೋಳಿ ಮಗ ಅವನು. ಏನ್ ನನ್ ಮಕ್ಕಳು ಈ ವೈಟ್ ಬೋರ್ಡ್ ಕಾರ ಕಾರಲ್ಲಿ ಹಣೆ ಬರನ್ ಇಷ್ಟು ಘಾಟಲ್ಲೂ ಇದೇ ತರ ಹಿಂಸೆ ಕೊಡ್ತಾರೆ. ಬನ್ನಿ ಇಪ್ಪತ್ತಾರನೇ ಟರ್ನ್ ತೋರಿಸ್ತೀನಿ. ಅಲ್ಲಿ ಬಸ್ ಹತ್ತೈತಲ್ಲ ಅದೇ ಇಪ್ಪತ್ತಾರನೇ ಟರ್ನು ನೋಡ್ಕೊಳ್ಳಿ, ಹಿಂಗೆ ಕಾಣಿಸುತ್ತೆ. ಅಲ್ಲೇ ಹತ್ರಕ್ಕೆ ಹೋಗಿ ಹಿಡಿತೀವಿ. ಕತ್ಲೆ ಆಗ್ಬಿಡ್ತು. ನಾವು ಆದಷ್ಟು ಟ್ರೈ ಮಾಡಿ ನಿಮಗೆ ಘಾಟ್ ಸೆಕ್ಷನ್ ತೋರಿಸ್ಬೇಕು, ಇಳಿಯೋದ ನಾವು ಅಂತ ಹೇಳಿ ವಿಡಿಯೋ ಮಾಡ್ತಾ ಇದ್ವಿ. ಕಷ್ಟಪಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾವ ತರ ಇದೆ ಘಾಟ್ ಸೆಕ್ಷನು, ನಾವು ವಿಡಿಯೋ ಮಾಡಿರೋದು ಚೆನ್ನಾಗೈತಾ ಇಲ್ಲ ನಮ್ಮಿಂದ ಏನಾದ್ರು ತಪ್ಪಾಗಿತ್ತಾ ಅನ್ನೋದೊಂದು ತಿದ್ಕೊಳ್ಳಿ ಅಂತ ಒಂದು ಯಾವ್ದಾರು ಒಂದು ಕಮೆಂಟ್ ಹಾಕಿ ನೀವು. ನೋಡಿ ಇದು ಇಪ್ಪತ್ತಾರನೇ ಟರ್ನು, ಇಲ್ಲ ಅಲ್ಲೇ ಇನ್ನೊಂದು ಟರ್ನ್ ಐತೆ, ಬನ್ನಿ ತೋರಿಸ್ತೀನಿ. ನೋಡಿ ಇದು ಇಪ್ಪತ್ತಾರನೇ ಟರ್ನ್, ಬನ್ನಿ ಇದು ಅಲ್ದಾನೆ ಇನ್ನೊಂದು ಟರ್ನ್ ಐತೆ. ಸಾರಿ friends, ಒಂದು ಘಾಟ್ ಇಳಿಸೋ ಸಮಯದಲ್ಲಿ ಒಂದು ಟರ್ನ್ ಮಿಸ್ ಮಾಡ್ಬಿಟ್ಟಿದೀನಿ ಅನ್ಸುತ್ತೆ. ನೋಡೋಣ ಆದಷ್ಟು ನಂದು ಯಾವ್ದು ಯಾವ ಟರ್ನ್ ಮಿಸ್ ಐತೆ ಅಂತ ಒಂದು ಕಮೆಂಟ್ ಹಾಕ್ಬಿಡಿ ನೋಡೋಣ. ಒಂದು ಟರ್ನ್ ಮಿಸ್ ಮಾಡ್ಬಿಟ್ಟಿದೀನಿ, ಯಾರು ಬೇಜಾರು ಮಾಡ್ಕೊಬಿಡಿ ದಯವಿಟ್ಟು. ಹೇಳೋದು ಮರ್ತ್ಬಿಟ್ಟಿದೀನಿ, ಟರ್ನ್ ವಿಡಿಯೋ ಮಾಡಿದೀನಿ, ಅದನ್ನ ಏನೋ ಡಬಲ್ ಸರಿ ಹೇಳಿದೀನಿ ಏನೋ ಗೊತ್ತಿಲ್ಲ ಒಟ್ನಲ್ಲಿ. ಚೆಕ್ ಮಾಡ್ಬಿಟ್ಟು ಒಂದ್ಸರಿ ಹೇಳಿ ದಯವಿಟ್ಟು.
ಬನ್ನಿ, ಮತ್ತೊಂದು ವಿಡಿಯೋದಲ್ಲಿ ಸಿಕ್ಕಣ. ಇದು ಈ ವಿಡಿಯೋ ಪಾರ್ಟ್ ಟೂ ಅಲ್ಲಿ ಬಿಡೋಣ ಅಂತ ಇದ್ದೀನಿ. ಪಾರ್ಟ್ ಟೂ ಗಂಟೆ ಎಲ್ಲ ವೆಯ್ಟ್ ಮಾಡಿ, ಈ ಪಾರ್ಟ್ ಟೂ ಅಲ್ಲಿ ಈ ವಿಡಿಯೋ ಬಿಡ್ತೀನಿ ನಾನು.
ಅಲ್ಲಿ ಗುರು ಘಾಟಿ ಗೀಟಿ ಎಲ್ಲ ನಿಲ್ಲಿಸ್ಕೊ ಬಂದು ನಮ್ದೊಂದು ಸ್ವಲ್ಪ ಲೈನರ್ ಹೀಟ್ ಆಗೈತೆ, ಹೊಗೆ ಬರ್ತಾಯಿತ್ತು ನೋಡಿ. ಇದು ಬನ್ನಾರಿ ಅಮ್ಮನ ದೇವಸ್ಥಾನ ಕಾಣ್ತೈತಿಲ್ಲ ಗೊತ್ತಿಲ್ಲ ನಿಮಗೆ, ತೋರಿಸ್ತೀವಿ ಮನೆ ಹಂಗೆ ಒಂದು ಸ್ವಲ್ಪ ಲೈಟಾಗಿ ನೋಡಿ. ಹೂನಾರ ಅಂದರೆ ನನಗೆ ತಮಿಳ್ನಾಡಲ್ಲಿ ಹೂನಾರ ಕಟ್ತಾರೆ ನೋಡಿ, ಏನು ಸಖತ್ತಾಗಿ ಕಟ್ತಾರೆ ಗೊತ್ತಾ ಗುರು ಹೂನಾರನ. ಆದರೂ ಏನು ಅಲ್ಟಿಯಾಗಿ ಕಾಣ್ತವೆ ಗೊತ್ತಾ ನೋಡಿ, ಹಂಗೆ ಹೂನಾರ ಎಷ್ಟು ಚೆನ್ನಾಗಿ ಕಾಣ್ತವೆ ಅಂತ. ಇದು ಬನ್ನಾರಿ ಅಮ್ಮನ ದೇವಸ್ಥಾನ ಫುಲ್ಲು ಈ ಕತ್ಲೆ ಎಲ್ಲ ಒಂದು ಸ್ವಲ್ಪ ಕಾಣ್ತಿಲ್ಲ, ನಾವು ಒಂದು ಸಲ ಸ್ನಾನ ಮಾಡಿಲ್ಲ, ಹಂಗಾಗಿ ಒಳಗೆ ಹೋಗೋಕ್ಕಾಗಲ್ಲ. ನೆಕ್ಸ್ಟ್ ಟೈಮ್ ಬಂದಾಗ ಈ ಬನ್ನಾರಿ ಅಮ್ಮನ ದೇವಸ್ಥಾನ ಪೂರ್ತಿ ವೀಡಿಯೋ ಮಾಡಿ ತೋರಿಸ್ತೀನಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಯಾರ್ಯಾರು ಫಾಲೋ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ನನ್ನ ಅಕೌಂಟ ಫಾಲೋ ಮಾಡ್ಕೊಳ್ಳಿ. ಇನ್ಸ್ಟಾಗ್ರಾಮ್ ಅಕೌಂಟ್ನು ಫಾಲೋ ಮಾಡಿ, ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. ಓಕೆ friends, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ.